Hare Krishna. ತಮಗೆಲ್ಲ ಈ ಶಚೀಸುತಾಷ್ಟಕ ಶ್ರೀ ಚೈತನ್ಯ ಮಹಾಪ್ರಭುಗಳ ಕುರಿತಾಗಿರುವಂತಹ ಈ ಸ್ತುತಿಯ ಚರ್ಚೆಗೆ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಮೊದಲನೇ ಚರಣದ ಬಗ್ಗೆ ಚರ್ಚೆಯನ್ನ ಮಾಡಿದ್ವಿ ಹಾಗೂ ಶ್ರೀ ಚೈತನ್ಯ ಮಹಾಪ್ರಭುಗಳ ಜನನ ಮತ್ತು ಬಾಲ್ಯ ಲೀಲೆಗಳನ್ನ ನಾವು ನೋಡಿದ್ವಿ. ಈ ಇಂದಿನ ಸಂಚಿಕೆಯಲ್ಲಿ ಶ್ರೀ ಸಚೀಸುತಾಷ್ಟಕದ ಎರಡನೇ ಚರಣ ಮತ್ತು ನಿಮಾಯಿ ಪಂಡಿತರ ಶ್ರೀ ಚೈತನ್ಯ ಮಹಾಪ್ರಭುಗಳ ಪೌಗಂಡ ಮತ್ತು ಕೈಶೋರ ಲೀಲೆಗಳ ಕೆಲವು ಲೀಲೆಗಳನ್ನ ಚರ್ಚೆ ಮಾಡೋಣ. ಸೊ ಬನ್ನಿ, ಶ್ರೀ ಚೈತನ್ಯ ಮಹಾಪ್ರಭುಗಳ ಸ್ತುತಿಯಲ್ಲಿರುವಂತಹ ಈ ಕವಿತೆ, ಶ್ರೀ ಸಾರ್ವಭೌಮ ಭಟ್ಟಾಚಾರ್ಯರು ಬರೆದಿರುವಂತಹ ಈ ಕವಿತೆಯ ಎರಡನೇ ಚರಣವನ್ನ ನಾವಿವತ್ತು ಕಲಿಯೋಣ. ನವಪ್ರೇಮಯುತಂ ನವನೀತ ಶುಚಂ ನವವೇಷಕೃತಂ ನವಪ್ರೇಮರಸಂ ನವಧಾ ವಿಲಾಸ ಶುಭ ಪ್ರೇಮಮಯಂ ಪ್ರಣಮಾಮಿ ಶಚೀಸುತ ಗೌರವರಂ. ನವಪ್ರೇಮಯುತಂ, ಭಗವಂತ ಶ್ರೀ ಕೃಷ್ಣನ ಪ್ರತಿಯಾಗಿರುವಂತಹ ಪ್ರೇಮ ಭರಿತವಾದಂತಹ ಈ ಸ್ವರೂಪ ಶ್ರೀ ಚೈತನ್ಯ ಮಹಾಪ್ರಭು. ಶ್ರೀ ಚೈತನ್ಯ ಮಹಾಪ್ರಭುಗಳ ಪ್ರತಿಯಾಗಿ ಇರುವಂತಹ ಪ್ರಾರ್ಥನೆ ನಮೋ ಮಹಾವದಾನ್ಯಾಯ ಕೃಷ್ಣ ಪ್ರೇಮ ಪ್ರದಾಯತೆ. ಕೃಷ್ಣ ಪ್ರೇಮದ ಆಸ್ವಾದನೆ ಮತ್ತು ಕೃಷ್ಣ ಪ್ರೇಮವನ್ನು ಎಲ್ಲರಿಗೂ ಹಂಚುತ್ತಾ ಇರುವಂತಹ ಈ ಕಾರ್ಯಗಳನ್ನ ಶ್ರೀ ಚೈತನ್ಯ ಮಹಾಪ್ರಭುಗಳು ಮಾಡ್ತಾ ಇದ್ದಾರೆ. ಈ ಪ್ರೇಮ, ನಿತ್ಯ ನವಾಯಮಾನವಾದಂತಹ ಈ ಪ್ರೇಮ ಭರಿತವಾಗಿ ಶ್ರೀ ಚೈತನ್ಯ ಮಹಾಪ್ರಭುಗಳು ತಮ್ಮ ಭಕ್ತಿ ಕ್ರಿಯೆಗಳನ್ನ ಮಾಡ್ತಾ ಇದ್ದಾರೆ. ನವ ಪ್ರೇಮಯುತಂ ನವನೀತ ಶುಚಂ, ಆ ಶುದ್ಧ ಬೆಣ್ಣೆಯ ಹೊಳಪಿನಂತೆ ಅವರ ಮೈಕಾಂತಿ ಹೊಳೆಯುತ್ತಿದೆ. ಹಾಗಾಗಿ ನವನೀತ ಶುಚಂ. ನವವೇಷಕೃತಂ, ಅವರ ಉಡುಪುಗಳು ಅನೇಕ ಹೊಸ ವಿಧಾನಗಳಲ್ಲಿ ಶೃಂಗಾರ ಭರಿತರಾಗಿರುವಂತಹ ಶ್ರೀ ಚೈತನ್ಯ ಮಹಾಪ್ರಭುಗಳ ಆ ದಿವ್ಯ ಸ್ವರೂಪವನ್ನ ಸಾರ್ವಭೌಮ ಭಟ್ಟಾಚಾರ್ಯರು ನೆನೆಸ್ತಾ ಇದ್ದಾರೆ. ನವಪ್ರೇಮ ರಸಂ, ಅವರ ಪ್ರತಿಯೊಂದು ಕಾರ್ಯವು ಶ್ರೀ ಕೃಷ್ಣನ ದಿವ್ಯ ಪ್ರೇಮದಿಂದ ಭರಿತವಾಗಿದೆ. ಆ ಪ್ರೇಮ ರಸದ ಆಸ್ವಾದನೆಯಲ್ಲಿ ಸಂಪೂರ್ಣ ಮಗ್ನರಾಗಿದ್ದಾರೆ ಶ್ರೀ ಚೈತನ್ಯ ಮಹಾಪ್ರಭು. ನವಧ ವಿಲಾಸತ್, ನವಧ ಅಂದರೆ 9 ಅಂತ. ಅಂದ್ರೆ ಶ್ರೀ ಭಕ್ತಿ ಕಾರ್ಯಗಳಲ್ಲಿ 9 ಕಾರ್ಯಗಳನ್ನ ಪ್ರಮುಖವಾಗಿ ಹೇಳಲಾಗ್ತದೆ. ಶ್ರೀಮದ್ Bhagavata ದ 7ನೇ ಸ್ಕಂದದಲ್ಲಿ ಪ್ರಹ್ಲಾದನ ಭಕ್ತ ಪ್ರಹ್ಲಾದರು ಈ ಶ್ಲೋಕವನ್ನ ಹೇಳ್ತಾರೆ. ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದ ಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಾಖ್ಯಂ ಆತ್ಮನಿವೇದನಂ. ಅವರು ಭಕ್ತಿ ಕಾರ್ಯಗಳನ್ನ ಅವರು 9 ಮುಖ್ಯ ಕಾರ್ಯಗಳನ್ನ ಅವರು ಲಿಸ್ಟ್ ಮಾಡ್ತಾ ಹೇಳ್ತಾರೆ ಈ ಶ್ಲೋಕವನ್ನ. ಶ್ರೀ ಚೈತನ್ಯ ಮಹಾಪ್ರಭುಗಳು ಈ 9 ಭಕ್ತಿ ಕಾರ್ಯಗಳಲ್ಲಿ ತೊಡಗಿ ಅದರಿಂದ ಶೃಂಗಾರಯುತವಾಗಿದ್ದಾರೆ. ನವಧ ವಿಲಸತ್ ಶುಭ ಪ್ರೇಮಮಯಂ. ಶ್ರೀ ಚೈತನ್ಯ ಮಹಾಪ್ರಭುಗಳ ಸ್ವಭಾವ ಅದು ಅತ್ಯಂತ ಪ್ರೀತಿಯ ಸ್ವಭಾವ. ಅವರ ಬಳಿ ಹೋದವರು ಕೂಡ ಆ ಪ್ರೀತಿಯ ಸ್ವಭಾವವನ್ನ ಪಡೆಯುತ್ತಾರೆ. ಹಾಗಾಗಿ ಅವರ ಪ್ರೇಮ, ಅವರ ಕೃಷ್ಣ ಪ್ರೇಮ ಏನಿದೆ ಅದು ಎಲ್ಲರಿಗೂ ಶುಭಕಾರಿ, ಮಂಗಳಕಾರಿ. ಇಂತಹ ಶ್ರೀ ಕೃಷ್ಣನ ದಿವ್ಯ ಸ್ವರೂಪವೇ ಆಗಿರುವಂತಹ ಶ್ರೀ ಚೈತನ್ಯ ಮಹಾಪ್ರಭು, ಶಚಿದೇವಿಯ ಮಗನಾಗಿರುವಂತಹ ಶ್ರೀ ಚೈತನ್ಯ ಮಹಾಪ್ರಭುಗೆ ನಾನು ಸದಾ ನಮಸ್ಕರಿಸ್ತೇನೆ ಅಂತ ಹೇಳಿ ಶ್ರೀ ಸಾರ್ವಭೌಮ ಭಟ್ಟಾಚಾರ್ಯರು ಎರಡನೆಯ ಶ್ಲೋಕದಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳ ಸ್ತುತಿಯನ್ನ ಮಾಡ್ತಾ ಇದ್ದಾರೆ. ಶ್ರೀ ಚೈತನ್ಯ ಮಹಾಪ್ರಭುಗಳ ಲೀಲೆಯ ಕುರಿತು ನಾವು ಹಿಂದಿನ ಸಂಚಿಕೆಯಲ್ಲಿ ಅವರ ಬಾಲ್ಯ ಲೀಲೆಗಳನ್ನ ಸ್ವಲ್ಪ ಚರ್ಚೆ ಮಾಡಿದ್ವಿ. ಇಂದಿನ ಸಂಚಿಕೆಯಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳ ಮುಂದಿನ ಲೀಲೆಗಳ ಕೆಲವು ಲೀಲೆಗಳನ್ನ ನಾವು ನೋಡೋಣ. ಶ್ರೀ ಚೈತನ್ಯ ಮಹಾಪ್ರಭು ನಿಮಾಯಿ ಪಂಡಿತ, ನಿಮಾಯಿ, ಎಲ್ಲರೂ ಅವನನ್ನ ಪ್ರೀತಿಯಿಂದ ನಿಮಾಯಿ ಅಂತ ಹೇಳ್ತಾ ಇದ್ರು. ಯಾಕೆಂದ್ರೆ ಒಂದು ಬೇವಿನ ಮರದ ಕೆಳಗೆ ಅವರ ಜನ್ಮವಾಗಿತ್ತು. ಹಾಗಾಗಿ ಅವರ ಎಲ್ಲರನ್ನು ನಿಮಾಯಿ ನಿಮಾಯಿ ಅಂತ ಹೇಳ್ತಾ ಇದ್ರು. ಅದಲ್ಲದೆ ನೋಡಲಿಕ್ಕೆ ಅವರ ಮೈಕಾಂತಿ ಬಂಗಾರದ ವರ್ಣದಿದ್ದಾಗಿರೋದ್ರಿಂದ ಎಲ್ಲರೂ ಅವರನ್ನ ಗೌರಾಂಗ, ಗೌರ ಅಂತ ಹೇಳಿ ಹೇಳ್ತಾ ಇದ್ರು. ಶ್ರೀ ಚೈತನ್ಯ ಮಹಾಪ್ರಭು ನಿಮಾಯಿ ಈಗ 6ನೇ ವರ್ಷ, ಪೌಗಂಡ ಲೀಲೆಯ ಆರಂಭ. ವಿದ್ಯಾಭ್ಯಾಸದಲ್ಲಿ ಸಂಪೂರ್ಣ ತಲ್ಲೀನನಾಗಿದ್ದಾನೆ. ತುಂಬಾ ಬೇಗನೆ ಎಲ್ಲ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾನೆ. ವ್ಯಾಕರಣ, ನ್ಯಾಯ, ಅನೇಕ ತತ್ವಶಾಸ್ತ್ರಗಳಲ್ಲಿ ತುಂಬಾ ನಿಪುಣನಾಗ್ತಾ ಇದ್ದಾನೆ. ಗಂಗಾದಾಸ್ ಪಂಡಿತರ ಗುರುಕುಲದಲ್ಲಿ ತುಂಬಾ ಶ್ರೇಷ್ಠ ವಿದ್ಯಾರ್ಥಿ ಎಂದು ಖ್ಯಾತಿಯನ್ನ ಪಡೆದಿದ್ದಾನೆ. ಅವನ ಅಣ್ಣ ವಿಶ್ವರೂಪ, ಅವನು ಸದಾ ಆಧ್ಯಾತ್ಮಿಕ ಚಿಂತನೆಯಲ್ಲಿ ಮಗ್ನನಾಗಿದ್ದ. ಭೌತಿಕ ಜೀವನದಲ್ಲಿ ನಿರಾಸಕ್ತಿಯನ್ನ ತೋರಿಸ್ತಾ ಇದ್ದ. ಹಾಗಾಗಿ ಅವರ ತಂದೆ ಮತ್ತೆ ತಾಯಿ ತುಂಬಾ ಚಿಂತೆಯನ್ನ ಮಾಡ್ತಾ ಇದ್ರು. ಒಂದು ದಿನ ವಿಶ್ವರೂಪ ಹಠಾತ್ತನೆ ಮನೆಯನ್ನ ತ್ಯಜಿಸಿ ತೀರ್ಥಯಾತ್ರೆಗೆಂದು ಹೊರಟು ಹೋಗ್ತಾನೆ. ಆ ಸಮಯದಲ್ಲಿ ತಂದೆ ಮತ್ತು ತಾಯಿ ಜಗನ್ನಾಥ ಮಿಶ್ರ ಮತ್ತು ಶಚಿದೇವಿ ತುಂಬಾ ನೋವನ್ನು ಉಣ್ತಾರೆ. ಆ ಸಮಯದಲ್ಲಿ ನಿಮಾಯಿ ಅವರನ್ನ ಸಾಂತ್ವನ ಪಡಿಸ್ತಾನೆ. ಕೆಲವೇ ಸಮಯದ ನಂತರ ತಂದೆ ಜಗನ್ನಾಥ ಮಿಶ್ರ ಕೆಲವು ರೋಗಗಳಿಂದಾಗಿ ಅವರು ಹಠಾತ್ತನೆ ಅವರು ಕೂಡ ದೇಹತ್ಯಾಗವನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ತಾಯಿ ಶಚಿದೇವಿ ಅವಳ ಸ್ಥಿತಿಯನ್ನ ನೋಡಿ ನಿಮಾಯಿ ಜವಾಬ್ದಾರಿಯನ್ನ ಸ್ವೀಕರಿಸಿ ಆ ಸಮಯದಲ್ಲಿ ಅವನು ತುಂಬಾ ಗಂಭೀರನಾಗಿ ತನ್ನ ವಿದ್ಯಾಭ್ಯಾಸವನ್ನ ಮುಂದುವರಿಸ್ತಾನೆ. ತಾಯಿ ಆ ಮಗನ ವಿವಾಹವನ್ನು ಕೂಡ ಏರ್ಪಡಿಸ್ತಾಳೆ. ಲಕ್ಷ್ಮೀಪ್ರಿಯ ಎನ್ನುವ ಒಬ್ಬ ಸುಶೀಲ ಸುಗುಣವಾನ್ ಹುಡುಗಿಯ ಜೊತೆ ನಿಮಾಯಿಯ ವಿವಾಹವಾಗ್ತದೆ. ಆನಂತರ ನಿಮಾಯಿ ಕೈಶೋರಾವಸ್ಥೆಗೆ ಮುಂದೆ ಹೋಗ್ತಾನೆ. ಆ ಸಮಯದಲ್ಲಿ ಪೂರ್ವ ಬಂಗಾಳ, ಈಗಿನ ಬಾಂಗ್ಲಾದೇಶ್ ದೇಶ ಏನಿದೆ ಅಲ್ಲಿಯ ಪ್ರವಾಸವನ್ನ ಕೈಗೊಳ್ತಾನೆ. ಆ ಪ್ರವಾಸವನ್ನ ಕೈಗೊಂಡಾಗ ತನ್ನ ಪತಿಯ ವಿರಹವನ್ನ ತಡೆಯಲಿಕ್ಕಾಗದೆ ಲಕ್ಷ್ಮೀಪ್ರಿಯ ದೇಹತ್ಯಾಗವನ್ನ ಮಾಡ್ತಾಳೆ. ಪ್ರವಾಸದಿಂದ ಹಿಂತಿರುಗಿದ ನಂತರ ತನ್ನ ತಾಯಿ ಮತ್ತೆ ನೋವಿನಲ್ಲಿರೋದನ್ನ ಕಂಡು ನಿಮಾಯಿ ಅವಳಿಗೆ ಸಾಂತ್ವನವನ್ನ ಹೇಳ್ತಾನೆ. ಆ ದುಃಖವನ್ನ ನೋಡಲಾಗದೆ ನಿಮಾಯಿ ಮತ್ತೆ ಮತ್ತೆ ತಾಯಿಯನ್ನ ಪ್ರೀತಿಯಿಂದ ಸಾಂತ್ವನ ಪಡಿಸ್ತಾ ಇರ್ತಾನೆ. ತಾಯಿ ಮತ್ತೆ ಅವನಿಗೆ ಮರುವಿವಾಹವನ್ನ ಏರ್ಪಡಿಸ್ತಾಳೆ. ವಿಷ್ಣುಪ್ರಿಯ ಎನ್ನುವ ಒಬ್ಬ ಇನ್ನೊಂದು ಸುಶೀಲ ಗುಣವಾನ್ ಹುಡುಗಿಯ ಜೊತೆ ನಿಮಾಯಿ ಮರುವಿವಾಹವನ್ನ ಏರ್ಪಡಿಸ್ತಾಳೆ. ಈ ಸಮಯದಲ್ಲಿ ನಿಮಾಯಿ ಒಬ್ಬ ವೇದಶಾಸ್ತ್ರ ಪಾರಂಗತ ಒಬ್ಬ ಪಂಡಿತನ ರೂಪದಲ್ಲಿ ಕಾಣಿಸ್ಕೊಳ್ತಾನೆ. ಆ ವಿದ್ಯೆಯಲ್ಲಿ ತುಂಬಾ ತೀವ್ರವಾಗಿ ಅವನು ವೃದ್ಧಿಯನ್ನ ಪಡೆದಿದ್ದಾನೆ. ಬೇರೆಯವರಿಗಿಂತ ಸಾಕಷ್ಟು ಜ್ಞಾನವನ್ನ ಪಡೆದಿದ್ದಾನೆ. ಅಷ್ಟೇ ಅಲ್ಲದೆ ಅವನು ತನ್ನದೇ ಆದ ಒಂದು ಶಾಲೆ, ಗುರುಕುಲವನ್ನ ಪ್ರಾರಂಭಿಸಿದ್ದಾನೆ. ಅವನ ಗುರುಕುಲದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ. ಬೇರೆ ಗುರುಕುಲದಲ್ಲಿರುವಂತಹ ಶಿಕ್ಷಕರು ಯಾವ ವಿದ್ಯೆಯನ್ನ 12 ವರ್ಷಗಳಲ್ಲಿ ಕಲಿಸ್ತಾರೋ ಅದೇ ವಿದ್ಯೆಯನ್ನ ನಿಮಾಯಿ ಪಂಡಿತ ಕೇವಲ 3 ತಿಂಗಳಲ್ಲಿ ತುಂಬಾ ಗಾಢವಾಗಿ, ತುಂಬಾ ವಿಸ್ತಾರವಾಗಿ ಕೇವಲ 3 ತಿಂಗಳಲ್ಲಿ ಆ ವಿದ್ಯಾರ್ಥಿಗೆ ಕಲಿಸಿಕೊಡ್ತಾ ಇದ್ದ. ಅವನ ಜ್ಞಾನ ನೈಪುಣ್ಯ, ಅವನ ಪಾಂಡಿತ್ಯ, ಅದಲ್ಲದೆ ನಾವು ಅವನ ಸೌಂದರ್ಯವನ್ನ ನೋಡಿ ಎಲ್ಲರೂ ಕೂಡ ಆಕರ್ಷಿತರಾಗ್ತಾ ಇದ್ರು. ಆ ನವದ್ವೀಪ ಕ್ಷೇತ್ರದಲ್ಲಿ ತುಂಬಾ ಪ್ರಸಿದ್ಧನಾಗಿದ್ದ ನಿಮಾಯಿ. ಈ ಸಮಯದಲ್ಲಿ ಒಮ್ಮೆ ಒಬ್ಬ ದಿಗ್ವಿಜಯಿ ಪಂಡಿತ, ಈ ದಿಗ್ವಿಜಯ ಪಂಡಿತನ ಹೆಸರೇ ಕೇಶವ ಕಾಶ್ಮೀರಿ. ಈ ದಿಗ್ವಿಜಯ ಪಂಡಿತ ಇವನು ಎಷ್ಟು ಪ್ರಸಿದ್ಧನಾಗಿದ್ದನು ಅಂದ್ರೆ ಅವನು ಭಾರತ ಪೂರ್ತಿ ಪ್ರವಾಸವನ್ನ ಕೈಗೊಳ್ತಾ ಇದ್ದ. ಎಲ್ಲೆಡೆ ಹೋಗಿ ಅವನು ವೇದಶಾಸ್ತ್ರ ವಿಷಯಗಳ ಬಗ್ಗೆ ವಾದ ವಿವಾದಗಳಲ್ಲಿ ಬೇರೆಯವರನ್ನ ಸೋಲಿಸ್ತಾ ಇದ್ದ. ಅವನ ಹತ್ತಿರ ಒಂದು ವಿಜಯ ಪತ್ರವಿತ್ತು. ಯಾರ್ಯಾರ ಜೊತೆ ಅವನು ವಾದ ವಿವಾದದಲ್ಲಿ ಅವನು ವಿಜಯವನ್ನ ಪಡೆದಿದ್ದಾನೆ ಅನ್ನೋದನ್ನ ಅದರಲ್ಲಿ ಬರೆಯಲಾಗಿತ್ತು. ಈ ವಿಜಯ ಪತ್ರವನ್ನ ಹಿಡಿದು ಅನೇಕ ತನ್ನ ಅನುಯಾಯಿಗಳ ಜೊತೆ ಕೇಶವ ಕಾಶ್ಮೀರಿ ತನ್ನ ಎದುರಾಳಿಯನ್ನ ಹುಡುಕ್ತಾ, ವೇದಜ್ಞಾನ ಪಾಂಡಿತ್ಯದಲ್ಲಿ ತನ್ನ ಎದುರಾಳಿಯನ್ನ ಹುಡುಕ್ತಾ ಈಗ ನವದ್ವೀಪ ಕ್ಷೇತ್ರದ ಹತ್ತಿರ ಬಂದಿದ್ದಾನೆ. ಅವನು ಬಂದಿರುವಂತಹ ಈ ವಿಷಯವನ್ನ ತಿಳಿದಂತಹ ನವದ್ವೀಪದ ಬೇರೆ ಇತರ ಪಂಡಿತರೇನಿದ್ದಾರೆ ಅವರೆಲ್ಲ ಭಯಭೀತರಾಗಿದ್ದಾರೆ. ಆ ಸಮಯದಲ್ಲಿ ಕೇಶವ ಕಾಶ್ಮೀರಿ ಗಂಗಾ ನದಿಯ ತೀರದಲ್ಲಿ ನಡೀತಾ ಇದ್ದಾನೆ ತನ್ನ ಸಹಚರರ ಜೊತೆ. ನಿಮಾಯಿ ಪಂಡಿತ ತನ್ನ ವಿದ್ಯಾರ್ಥಿಗಳಿಗೆ ಒಂದು ವ್ಯಾಕರಣದ ಪಾಠವನ್ನ ಹೇಳ್ತಾ ಇದ್ದಾನೆ ಗಂಗಾ ನದಿಯ ತೀರದಲ್ಲಿ.
ದೂರದಿಂದ ಈ ದೃಶ್ಯವನ್ನ ನೋಡಿದಂತಹ ಕೇಶವ ಕಾಶ್ಮೀರಿ ಆ ದೃಶ್ಯವನ್ನ ನೋಡಿ ಆ ವ್ಯಕ್ತಿಯ ಪ್ರತಿ ಆಕರ್ಷಿತನಾಗಿ, ಆ ನಿಮಾಯಿಯ ಪ್ರತಿ ಆಕರ್ಷಿತನಾಗಿ ಅಲ್ಲಿ ಹತ್ತಿರ ಬರ್ತಾನೆ. ಆಗ ಬಂದಾಗ ನಿಮಾಯಿ ತಕ್ಷಣವೇ ಎದ್ದು ನಿಂತು ಆ ಕೇಶವ ಕಾಶ್ಮೀರಿಯನ್ನ ಸ್ವಾಗತಿಸಿ ಅವನಿಗೆ ಆಸನವನ್ನ ಕೊಡ್ತಾನೆ. ಅವನ ಪರಿಚಯವನ್ನ ಕೇಳ್ತಾನೆ. ಪರಿಚಯವನ್ನ ತಿಳಿದ ನಂತರ ಅವನಿಗೆ ಸಾಕಷ್ಟು ಆತಿಥ್ಯ ಗೌರವವನ್ನ ತೋರಿಸ್ತಾನೆ. ಆಗ ನಿಮಾಯಿ ಹೇಳ್ತಾನೆ, ಹೇ ಕೇಶವ ಕಾಶ್ಮೀರಿ, ತಮ್ಮ ಪಾಂಡಿತ್ಯದ ಬಗ್ಗೆ ನಾವು ಸಾಕಷ್ಟು ಕೇಳಿದ್ದೀವಿ. ತಾವು ಇಲ್ಲಿಯೇ ಹರಿತಾ ಇರುವಂತಹ ವಿಷ್ಣುಪದಿ ಗಂಗೆಯ ಬಗ್ಗೆ ಕೆಲವು ಶ್ಲೋಕಗಳನ್ನ ರಚಿಸಿ ಗಂಗೆಯ ಸ್ತುತಿಯನ್ನ ಮಾಡಿ ಅಂತ ಹೇಳಿ ನಿಮಾಯಿ ಪಂಡಿತ ಕೇಶವ ಕಾಶ್ಮೀರಿಗೆ ಕೇಳ್ತಾನೆ. ಆ ಸಮಯದಲ್ಲಿ ಕೇಶವ ಕಾಶ್ಮೀರಿ ಅತಿ ಗರ್ವದಿಂದ ತತ್ಕ್ಷಣವೇ ಗಂಗೆಯ ಸ್ತುತಿಯಲ್ಲಿ 100 ಶ್ಲೋಕಗಳನ್ನ ತಕ್ಷಣವೇ ರಚಿಸಿ ಹಾಡ್ತಾರೆ. ಇದನ್ನು ಕೇಳಿದಂತಹ ಎಲ್ಲರೂ ತಬ್ಬಿಬ್ಬಾಗಿ ಹೋಗ್ತಾರೆ. ಅಪಾರ ಪಾಂಡಿತ್ಯ, ತುಂಬಾ ಅಗಾಧವಾದಂತಹ ಪಾಂಡಿತ್ಯವನ್ನ ನೋಡಿ ಆ ಪ್ರತಿ ಶ್ಲೋಕದಲ್ಲಿರುವಂತಹ ಗಾಢವಾದ ಅರ್ಥವನ್ನ ಆಸ್ವಾದಿಸ್ತಾ ಜನರೆಲ್ಲರೂ ಶಭಾಷ್ ಶಭಾಷ್ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ನಿಮಾಯಿ ಪಂಡಿತ ಕೂಡ ಕೇಶವ ಕಾಶ್ಮೀರಿಯವರ ಪಾಂಡಿತ್ಯವನ್ನ ಶ್ಲಾಘಿಸ್ತಾನೆ. ನಂತರ ಅವನು ಹೇಳ್ತಾನೆ, ಓ ಕೇಶವ ಕಾಶ್ಮೀರಿ, ತಮ್ಮ ಈ ರಚನೆಯಲ್ಲಿ ಇರುವಂತಹ ಒಳ್ಳೆಯ ಅಂಶಗಳು ಮತ್ತು ದೋಷಗಳನ್ನ ತಾವು ಹೇಳಿ ಅಂತ ಹೇಳ್ತಾನೆ. ಕೇಶವ ಕಾಶ್ಮೀರಿ ಈ ಮಾತನ್ನ ಕೇಳಿದ ತಕ್ಷಣ ಅವನು ಸಿಟ್ಟಾಗ್ತಾನೆ. ಅವನು ಹೇಳ್ತಾನೆ, ನನ್ನ ರಚನೆಯಲ್ಲಿ ದೋಷಗಳು ಹೇಗಿರಕ್ ಸಾಧ್ಯ? ಏಕೆಂದರೆ ಕೇಶವ ಕಾಶ್ಮೀರಿ ಇವನು ಸರಸ್ವತಿ ದೇವಿಯ ಅನುಗ್ರಹವನ್ನ ಪಡೆದಿದ್ದ. ಅವನು ಯಾವಾಗ್ಲೂ ವಾದ ವಿವಾದಗಳಲ್ಲಿ ಎದುರಾಳಿಯ ಮುಂದೆ ನಿಂತು ಕೂತಾಗ ಸಾಕ್ಷಾತ್ ಸರಸ್ವತಿ ದೇವಿಯೇ ಅವನ ನಾಲಿಗೆಯ ಮೂಲಕ ಆ ವಿದ್ಯೆಯನ್ನ ಹೊರಹೊಮ್ಮಿಸ್ತಾ ಇದ್ಲು. ಹಾಗಾಗಿ ಅವನು ಯಾವ ವಾದ ವಿವಾದಗಳಲ್ಲೂ ಕೂಡ, ಎಲ್ಲ ವಾದ ವಿವಾದಗಳಲ್ಲೂ ಕೂಡ ಅವನು ವಿಜಯವನ್ನೇ ಪಡಿತಾ ಇದ್ದ ಸರಸ್ವತಿ ದೇವಿಯ ಅನುಗ್ರಹದಿಂದಾಗಿ. ಇದು ಎಲ್ಲರಿಗೂ ತಿಳಿದಿತ್ತು. ಹಾಗಾಗಿ ಕೇಶವ ಕಾಶ್ಮೀರಿ ಹೇಳ್ತಾನೆ, ನನ್ನ ಈ ರಚನೆಯಲ್ಲಿ, ಈ ಗಂಗಾ ದೇವಿಯ ಸ್ತುತಿಯಲ್ಲಿ ದೋಷಗಳು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದಾಗ ನಿಮಾಯಿ ಪಂಡಿತ ತುಂಬಾ ಚುರುಕಾಗಿ ಎಲ್ಲರ ಆಶ್ಚರ್ಯಕ್ಕೆಂದು ಅವನು ಹೇಳ್ತಾನೆ, ತಾವು ರಚಿಸಿರುವಂತಹ ಈ 100 ಶ್ಲೋಕಗಳಲ್ಲಿ 64ನೇ ಶ್ಲೋಕದ ಆ ಶಬ್ದ ಭವಾನಿ ಭರ್ತು, ಇದು ವ್ಯಾಕರಣ ದೃಷ್ಟಿಯಿಂದ ಇದು ಸೂಕ್ತವಲ್ಲ, ಉಚಿತವಲ್ಲ.
ಅಂತ ಹೇಳಿದಾಗ ಈ ಪ್ರಶ್ನೆಗೆ ಕೇಶವ ಕಾಶ್ಮೀರಿ ಹತ್ತಿರ ಉತ್ತರವೇ ಇಲ್ಲವಾಗುತ್ತದೆ. ಈ ಮಾತನ್ನು ಕೇಳಿದಂತಹ ಅಲ್ಲಿರುವಂತಹ ವಿದ್ಯಾರ್ಥಿಗಳು ನಸುನಗುತ್ತಾ ವಿನೋದವನ್ನ ಮಾಡ್ತಾ ಇರ್ತಾರೆ. ಇದನ್ನು ಗಮನಿಸಿದಂತಹ ನಿಮಾಯಿ ತಕ್ಷಣವೇ ಕೇಶವ ಕಾಶ್ಮೀರಿಯವರ ನಿಂದನೆಯನ್ನ ತಡೆಯಲಿಕ್ಕೆಂದು, ಅವರಿಗೆ ಅವಮಾನ ಆಗಬಾರದು ಅಂತ ಹೇಳಿ ತಕ್ಷಣವೇ ಎಲ್ಲರನ್ನ ಸುಮ್ಮನೆ ಮಾಡಿ, ತಾವು ಈಗ ತಾನೇ ದೂರದ ಪ್ರವಾಸದಿಂದ ಬರ್ತಾ ಇದ್ದೀರಾ, ದೂರದ ಜಾಗದಿಂದ ಪ್ರವಾಸ ಮಾಡಿ ಬರ್ತಾ ಇದ್ದೀರಾ, ಸಾಕಷ್ಟು ಬಳಲಿರ್ಬೇಕು, ಇವತ್ತಿನ ರಾತ್ರಿ ನೀವು ವಿಶ್ರಾಂತಿಯನ್ನ ಪಡೆಯಿರಿ, ನಂತರ ನಾಳೆ ದಿನ ನಾವು ಮತ್ತೆ ಚರ್ಚೆಯನ್ನ ಮುಂದುವರಿಸೋಣ ಅಂತ ಹೇಳಿ ಅವರನ್ನ ಬೀಳ್ಕೊಡ್ತಾನೆ. ಮನೆಗೆ ಬಂದಂತಹ ಕೇಶವ ಕಾಶ್ಮೀರಿ ಅವರಿಗೆ ಇದನ್ನ ನಂಬಲಿಕ್ಕೆ ಸಾಧ್ಯವಿಲ್ಲ, ಎಂದು ಆಗದಿದ್ದಂತಹ ಘಟನೆ ಇವತ್ತು ಆಗಿದೆ, ಹೇಗೆ ಸಾಧ್ಯ, ಆ ಸರಸ್ವತಿ ದೇವಿ ನನ್ನನ್ನ ಹೇಗೆ ಕೈ ಬಿಡೋಕ್ ಸಾಧ್ಯ ಅಂತ ಹೇಳಿ ಚಿಂತನೆಯನ್ನ ಮಾಡ್ತಾ ಮಾಡ್ತಾ ನಿದ್ರೆಯಲ್ಲಿ ನಿದ್ರೆ ಮಾಡ್ಲಿಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಆಗ ಅವರಿಗೆ ನಿದ್ರೆಯಲ್ಲಿ ಮಾತೆ ಸರಸ್ವತಿ ಗೋಚರವಾಗ್ತಾಳೆ, ಕಾಣಿಸ್ಕೊಳ್ತಾಳೆ. ಆಗ ಕೇಶವ ಕಾಶ್ಮೀರಿ ಸರಸ್ವತಿ ದೇವಿಗೆ ಪ್ರಶ್ನೆಯನ್ನ ಕೇಳ್ತಾನೆ, ಈ ದಿನ ನೀವು ಹೇಗೆ ನನಗೆ ಅನುಗ್ರಹವನ್ನು ತೋರಿಸ್ಲಿಲ್ಲ ನೀವು, ನನ್ನ ಸೋಲನ್ನ, ನಾನು ಸೋಲನ್ನ ಅನುಭವಿಸ್ಬೇಕಾಯ್ತು ಒಬ್ಬ ಸಣ್ಣ ಹುಡುಗನ ಮುಂದೆ, ಇದು ಹೇಗೆ ಸಾಧ್ಯ ಆಯ್ತು, ಯಾಕೆ ನೀವು ನನ್ನನ್ನ ಕೈ ಬಿಟ್ರಿ ಅಂತ ಹೇಳಿ ಸರಸ್ವತಿ ದೇವಿಗೆ ಪ್ರಶ್ನೆಯನ್ನ ಕೇಳ್ತಾನೆ. ಆಗ ಸರಸ್ವತಿ ದೇವಿ ಹೇಳ್ತಾಳೆ, ನಾನು ಇವತ್ತು ನಿನಗೆ ವಿಶೇಷವಾದಂತಹ ಅನುಗ್ರಹ, ಎಂದೂ ಕೊಡದಂತಹ ಅನುಗ್ರಹವನ್ನು ಕೊಟ್ಟಿದ್ದೀನಿ. ಯಾಕೆಂದರೆ ನಾನು ಇವತ್ತು ನನ್ನ ಸ್ವಾಮಿಯ ದರ್ಶನವನ್ನ ನಿನಗೆ ಕೊಡಿಸಿದ್ದೀನಿ, ಅವನ ಮುಂದೆ ಸಾನ್ನಿಧ್ಯವನ್ನ ನಿನಗೆ ಕೊಟ್ಟಿದ್ದೀನಿ. ಇದಕ್ಕಿಂತ ಹೆಚ್ಚಿನ ಭಾಗ್ಯ, ಇದಕ್ಕಿಂತ ಹೆಚ್ಚಿನ ಅನುಗ್ರಹ ಹೇಗೆ ಸಾಧ್ಯ ನಿನ್ನ ಮೇಲೆ ಅಂತ ಹೇಳಿದಾಗ ಕೇಶವ ಕಾಶ್ಮೀರಿಗೆ ಇದರ ಬಗ್ಗೆ ಅರ್ಥ ಆಗ್ಲಿಲ್ಲ, ಈ ವಾಕ್ಯದ ಅರ್ಥವನ್ನ ಅವನು ತಿಳಿಲಿಲ್ಲ. ಆಗ ಸರಸ್ವತಿ ದೇವಿ ಹೇಳ್ತಾಳೆ, ನೀನು ವಾದ ಮಾಡಿದಂತಹ ಆ ಬಾಲಕ ನಿಮಾಯಿ ಪಂಡಿತ ಯಾರು ಗೊತ್ತಾ? ಪೂರ್ಣ ಪುರುಷೋತ್ತಮ ಶ್ರೀ ಕೃಷ್ಣ. ಆ ಶ್ರೀ ಕೃಷ್ಣನೇ ಚೈತನ್ಯ ಸ್ವರೂಪವಾಗಿ ಧರೆಗಿಳಿದಿದ್ದಾನೆ. ನಾಮ ಸಂಕೀರ್ತನೆಯ ಪ್ರಚಾರಕ್ಕಾಗಿ, ಭಕ್ತಿಯನ್ನ ಹೇಗೆ ಮಾಡ್ಬೇಕನ್ನೋದನ್ನ ಎಲ್ಲರಿಗೂ ತಿಳಿಸ್ಲಿಕ್ಕೋಸ್ಕರ ಈ ರೂಪದಲ್ಲಿ ಕಾಣಿಸ್ಕೊಳ್ತಾ ಇದ್ದಾನೆ. ಅವನು ನಮ್ಮೆಲ್ಲರ ಎಲ್ಲ ಜೀವರಾಶಿಗಳ ಸ್ವಾಮಿ. ಸ್ವಯಂ ಭಗವಾನ್ ಶ್ರೀ ಕೃಷ್ಣನೇ ಈ ಚೈತನ್ಯ ಮಹಾಪ್ರಭುವಿನ ರೂಪದಲ್ಲಿ ಬಂದಿದ್ದಾನೆ. ಅವನು ನನ್ನ ಸ್ವಾಮಿ, ಅವನ ದರ್ಶನದ ಭಾಗ್ಯ ನಿನಗೆ ಇವತ್ತು ದೊರಕಿದೆ. ನೀನು ಹೋಗಿ ಅವನಲ್ಲಿ ಶರಣಾಗತನಾಗಬೇಕು. ಇದಕ್ಕಿಂತ ಹೆಚ್ಚಿನ ವರ ನಾನು ನಿನಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಇದೇ ಶ್ರೇಷ್ಠವಾದಂತಹ ಅನುಗ್ರಹ ಅಂತ ಸರಸ್ವತಿ ದೇವಿ ಅವನಿಗೆ ಹೇಳ್ತಾಳೆ. ತಕ್ಷಣವೇ ನಿದ್ರೆಯಿಂದ ಎಚ್ಚೆತ್ತ ಕೇಶವ ಕಾಶ್ಮೀರಿ ತಕ್ಷಣವೇ ನಿಮಾಯಿ ಪಂಡಿತನ ಮನೆಗೆ ಹೋಗಿ ಅವನಿಗೆ ತನ್ನ ಆ ಸ್ವಪ್ನದ ಬಗ್ಗೆ ಹೇಳ್ತಾನೆ. ಆ ನಿಮಾಯಿ ಪಂಡಿತ ನಸು ನಗುತ್ತಾ ಅವನಿಗೆ ಈ ಸತ್ಯವನ್ನು ಬೇರೆ ಯಾರಿಗೂ ಹೇಳಬೇಡ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾನೆ. ಸೊ ಶ್ರೀ ಚೈತನ್ಯ ಮಹಾಪ್ರಭುಗಳ ಈ ಲೀಲೆಗಳು ಏನಿದ್ದಾವೆ, ಅದರಲ್ಲೂ ವಿಶೇಷವಾಗಿ ಈ ಪಾಂಡಿತ್ಯ ಲೀಲೆಗಳು, ಈ ಪಾಂಡಿತ್ಯ ಲೀಲೆಗಳಲ್ಲಿ ಶ್ರೀ ಚೈತನ್ಯ ನಿಮಾಯಿ ಪಂಡಿತ ಗರ್ವಭರಿತನಾದಂತಹ ಒಬ್ಬ ಪಂಡಿತನ ರೂಪದಲ್ಲಿ ಕಾಣಿಸ್ಕೊಳ್ತಾನೆ. ಏಕೆಂದರೆ ಇನ್ನು ಕೆಲವೇ ವರ್ಷಗಳ ನಂತರ ಅವನು ಶ್ರೀ ಕೃಷ್ಣ ಭಕ್ತಿಯ ಮಾರ್ಗವನ್ನು ಸ್ವೀಕರಿಸಲಿದ್ದಾನೆ. ಕೆಲವರು ಭಕ್ತಿ ಮಾರ್ಗವನ್ನ ನೋಡಿ ಆಕ್ಷೇಪಿಸ್ತಾರೆ, ಭಕ್ತರ ನಡವಳಿಕೆ, ಭಕ್ತರ ಕಾರ್ಯಗಳನ್ನ ನೋಡಿ ಆಕ್ಷೇಪಿಸ್ತಾರೆ. ಈ ಭಕ್ತಿ ಮಾರ್ಗ ಕೇವಲ ಭಾವನಾತ್ಮಕ ಒಂದು ರೀತಿಯ ಸೆಂಟಿಮೆಂಟ್ ನಿಂದ ತುಂಬಿದೆ, ಇದರಲ್ಲಿ ಯಾವುದೇ ಒಂದು ಜ್ಞಾನ ಅಥವಾ ತತ್ವ ಇಲ್ಲ ಅನ್ನೋ ಒಂದು ಆಕ್ಷೇಪವನ್ನ ಮಾಡ್ತಾರೆ. ಆದರೆ ನಾವು ಶ್ರೀ ಚೈತನ್ಯ ಮಹಾಪ್ರಭುಗಳ ಜೀವನದಿಂದ ಈ ವಿಷಯವನ್ನ ಸ್ಪಷ್ಟವಾಗಿ ತಿಳ್ಕೋಬಹುದು. ಏನದು? ವೈದಿಕ ಶಾಸ್ತ್ರಗಳ ತತ್ವ ಮರ್ಮಗಳ ಮುಖ್ಯ ಸಂದೇಶ ಅದೇನೆಂದರೆ ಭಕ್ತಿ. ವೇದಶಾಸ್ತ್ರಗಳು ನಮ್ಮೆಲ್ಲರನ್ನೂ ಭಕ್ತಿ ಮಾರ್ಗಕ್ಕೆ ಕರೆದೊಯ್ತಾ ಇದ್ದಾವೆ. ಹಾಗಾಗಿ ವೇದ ಜ್ಞಾನದ ಸಾರ ತಿರುಳು ಅದುವೇ ಭಕ್ತಿ. ಅದನ್ನ ಶ್ರೀ ಚೈತನ್ಯ ಮಹಾಪ್ರಭುಗಳು ತನ್ನ ಜೀವನದಿಂದ ತೋರಿಸ್ತಾ ಇದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ನಾವು ಶ್ರೀ ಚೈತನ್ಯ ಮಹಾಪ್ರಭುಗಳ ಮುಂದಿನ ಜೀವನದ ಲೀಲೆಗಳನ್ನ ನೋಡೋಣ. ಅಲ್ಲಿಯವರೆಗೆ ಮತ್ತೆ ವಿರಾಮವನ್ನ ಪಡಿತಾ ಇದ್ದೇನೆ. ತುಂಬಾ ತುಂಬಾ ಧನ್ಯವಾದ. Hare Krishna.